ಪ್ರಜಾ ವಿಮೋಚನಾ ಚಳವಳಿ ಸಂಘಟನೆಯ ಬಂಗಾರಪೇಟೆ ತಾಲೂಕು ಘಟಕಕ್ಕೆ ನೂತನ ಪದಾಧಿಕಾರಿಗಳ ಆಯ್ಕೆ. ರಾಜ್ಯಾಧ್ಯಕ್ಷರಾದ ಪಟಾಪಟ್ ನಾಗರಾಜ್ ರವರ ರಾಜ್ಯಾಧ್ಯಕ್ಷತೆಯಲ್ಲಿ ಹಾಗೂ ಜಿಲ್ಲಾ ಸಂಸ್ಥಾಪಕ ಅಧ್ಯಕ್ಷರಾದ ಪಿವಿಸಿ ಕೃಷ್ಣಪ್ಪ ರವರ ಉಸ್ತುವಾರಿಯಲ್ಲಿ ಮತ್ತು ಪಿವಿಸಿ ಮಣಿ ಜಿಲ್ಲಾಧ್ಯಕ್ಷರವರ ನೇತೃತ್ವದಲ್ಲಿ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಇಂದು ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಮಣಿ ನೇತೃತ್ವದಲ್ಲಿ ಎಲ್ಲ ನೂತನ ಪದಾಧಿಕಾರಿಗಳಿಗೆ ಸಂಘದ ಶಾಲು ಹೊಂದಿಸಿ ಅಧಿಕಾರವನ್ನು ನೀಡಲಾಯಿತು. ನೂತನವಾಗಿ ತಾಲೂಕು ಅಧ್ಯಕ್ಷರಾಗಿ ಸಿ ರವಿ, ಕಾರ್ಯಾಧ್ಯಕ್ಷರಾಗಿ ಮುನಿವೆಂಕಟಪ್ಪ, ಪ್ರಧಾನ ಕಾರ್ಯದರ್ಶಿ ವಿ ಮಂಜುನಾಥ್, ಉಪಾಧ್ಯಕ್ಷರಾಗಿ ವಸಂತ್ ಕುಮಾರ್, ಖಜಾಂಚಿಯಾಗಿ ಬಿಕೆ ಬಾಬು, ಗೌರವಾಧ್ಯಕ್ಷರಾಗಿ ಗೌತಮ್ ನಗರ ಶ್ರೀನಿವಾಸ್, ತಾಲೂಕು ಕಾರ್ಯದರ್ಶಿಯಾಗಿ ಶ್ರೀನಿವಾಸ್, ಹರಿ, ದಿನಕರ್, ನವೀನ್ ಕುಮಾರ್ ಹಾಗೂ ನಗರ ಘಟಕಕ್ಕೆ ನಗರಾಧ್ಯಕ್ಷರಾಗಿ ಎಲ್ ಶ್ರೀನಿವಾಸ್, ಕಾರ್ಯಾಧ್ಯಕ್ಷರಾಗಿ ಆನಂದ್, ಉಪಾಧ್ಯಕ್ಷರಾಗಿ ಕಿಶನ್, ಖಜಾಂಚಿಯಾಗಿ ಗಂಗಾಧರ, ಕಾರ್ಯದರ್ಶಿ ಚರಣ್, ಸಾಗರ್, ನಂದೀಶ್, ಮಂಜು ಆಯ್ಕೆಯಾದರು.
ರಾಜಕಾರಣಿಗಳು ನಮ್ಮ ಓಟನ್ನು ಪಡ್ಕೊಂಡು ನಮ್ಮ ರಿಸರ್ವೇಷನಲ್ಲಿ ಗೆದ್ದು ನಮ್ಮ ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ನೀನು ಏನಾದರೂ ಮಾಡು ಅಂತ ಬ್ಯಾಕ್ ಸೊಸೈಟಿ ಅಂತ ಹೇಳ್ತಾರೆ. ಅದಕ್ಕೆ ನೀವೇನಾದರೂ ಅವ್ರಿಗೆ ಮಾಡಿ ನಿಮ್ಮವ್ರನ್ನೊಬ್ಬರನ್ನ ಗೆಲ್ಲಿಸಿ ಅವ್ರನ್ನ ಏನಾದರೂ ಅವ್ರ ಹತ್ರದಿಂದ ಏನಾದರೂ ಪಡ್ಕೊಂಡು ನೀವು ಡೆವಲಪ್ಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ರೆ ಯಾವ ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು ಯಾರನ್ನೂ ಅವರು ಡೆವಲಪ್ಮೆಂಟ್ ಮಾಡ್ತಾ ಇಲ್ಲ. ಅವರಾಗಿ ಅವರು ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ಹಂಗಾಗಿ ಅವ್ರ ಮುಖ ಅವರ ವಿರುದ್ಧ ನಾವು ಸಂಘಟನೆ ಕಟ್ಟಬೇಕು. ಯಾರೋ ಒಬ್ರು ಹೇಳ್ತಾರೆ ಸಂಘಟನೆ ಇಲ್ಲ, ಸಂಘಟನೆ ಎಲ್ಲ ನಸಿಗೆ ಹೋಗೈತೆ ಅಂತ. ಸೂರ್ಯ ಎಷ್ಟು ವರ್ಷಗಳ ಕಾಲ ಇರ್ತಾನೋ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರ್ದಿರ್ತಕ್ಕಂಥ ಸಂವಿಧಾನ ಎಷ್ಟು ವರ್ಷ ಉಳಿತಾ ಇರ್ತದೋ ಅಷ್ಟು ವರ್ಷ ಸಂಘಟನೆಗಳು ಒಂದಲ್ಲ ಒಂದು ಕಡೆ ಕೂಗಾಗ್ತಾನೆ ಇರ್ತದೆ. ಆ ಸಂಘಟನೆಗಳನ್ನ ಗಮನ ಮಾಡೋದಕ್ಕೆ ಯಾರ ಕೈಯಲ್ಲೂ ಆಗಲ್ಲ. ನೀವು ಸಂಘಟನೆ ಮುಖಂಡರು ಅರ್ಥ ಮಾಡ್ಕೊಳ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ವಿದ್ಯೆ ಯಾವ ರಾಜಕಾರಣಿ ಆಗಲಿ, ಯಾವ ಅಧಿಕಾರಿ ಆಗಲಿ, ಈ ಪೆನ್ನಲ್ಲಿ ನಾವು ಅವ್ರಿಗೇನು ತಕ್ಕ ಪಾಠವನ್ನು ಕೊಡ್ಬೋದು. ಹೋರಾಟ ಮಾಡಬೇಕು. ಹೋರಾಟ ಆಗದಿದ್ದ ಪಕ್ಷದಲ್ಲಿ ಅವ್ರಿಗೆ ಯಾವ ರೀತಿ ನಾವು ಉತ್ತರ ಕೊಡಬೇಕಂತ ನಾವು ಈ ಪೆನ್ನು ಮುಖಾಂತರ ನಾವು ಉತ್ತರ ಕೊಡಬೇಕು. ಹಂಗಾಗಿ ನಿಮಗೆಲ್ಲ ವಿಷಯ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನೀವು ಯಾರಿಗೂ ಅಂಜಬೇಡ್ರಿ. ನಿಮ್ಮ ಹೋರಾಟ ನೆಲ, ಜಲ, ಭಾಷೆ ಅನ್ಯಾಯದ ವಿರುದ್ಧ ಪ್ರಜಾ ವಿಮೋಚನಾ ಚಳವಳಿ ಸಂಘಟನೆ ನಾಯಕರು ಕೂಗಾಕಬೇಕು. ನೀವು ಯಾರಿಗೂ ಅಂಜಬೇಡ್ರಿ, ಯಾವ ಅಧಿಕಾರಿಗಳು ಭಯ ಪಡಬೇಡ್ರಿ. ಅಧಿಕಾರಿಗಳಿಗೆ ಹೇಳ್ಬೋದು ನಾನಿದ್ದೀನಿ, ಸಂಘಟನೆಯವ್ರು ಭಯ ಪಡಬೇಡ ಅಂತ ಯಾರು. ಆದರೆ ವಿವೇಕಿ ಅಲ್ಲ, ಅವಿವೇಕಿ ಅಲ್ಲ, ಸಂಘಟನೆ ಅವ್ರ ಹತ್ರ ಇಟ್ಕೊಂಡ್ರೆ ಉಳಿಗಾಲ ಇಲ್ಲ. ಯಾವುದೇ ಒಂದು MLA ಆಗಲಿ, MPಗಳಾಗಲಿ, ಇಡೀ ರಾಜ್ಯವನ್ನೇ ಅಗಲಿಸ್ತಕ್ಕಂಥ ಸಂಘಟನೆಗಳು ಎಷ್ಟೋ ಕೆಲಸಗಳು ಮಾಡಿದೆ. ಹಂಗಾಗಿ ನಮ್ಮ ಪ್ರಜಾ ವಿಮೋಚನಾ ಚಳವಳಿಗೆ ಈ ಒಂದು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ನಾರಾಯಣ ಸ್ವಾಮಿ ನೇತೃತ್ವದಲ್ಲಿ ಅವ್ರಿಗೂ ಒಂದು ಶಾಲವನ್ನು ಹಾಕ್ತಾ ಇದ್ದೀವಿ. ಮತ್ತು ತಾಲೂಕು ಅಧ್ಯಕ್ಷರಾಗಿ ಸಿ ರವಿ ಅವ್ರನ್ನ ಆಯ್ಕೆ ಮಾಡ್ತಾ ಇದ್ದೀವಿ. ಮುನಿಯಂಕಟಪ್ಪ ಅವರು ಕಾರ್ಯಾಧ್ಯಕ್ಷರಾಗಿ ಆಯ್ಕೆ ಮಾಡ್ತಾ ಇದ್ದೀವಿ. ಎಂ ಮಂಜುನಾಥ್ ತಾಲೂಕು ಸಂಚಾಲಕರಾಗಿ ಆಯ್ಕೆ ಮಾಡ್ತಾ ಇದ್ದೀವಿ. ವಿ ಮಂಜುನಾಥ್ ಪ್ರಧಾನ ಕಾರ್ಯದರ್ಶಿಯಾಗಿ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಆಯ್ಕೆ ಮಾಡ್ತಾ ಇದ್ದೀವಿ. ವೆಂಕಟೇಶ್ ಸಿಂಗ್ರಲ್ಲಿ ಸಹ ಕಾರ್ಯದರ್ಶಿ ಅವ್ರನ್ನ ಆಯ್ಕೆ ಮಾಡ್ತಾ ಇದ್ದೀವಿ. ವಸಂತ್ ಕುಮಾರ್ ಅವ್ರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡ್ತಾ ಇದ್ದೀವಿ. BK Babu ಅವ್ರನ್ನ ತಾಲೂಕು ಖಜಾಂಚಿಯಾಗಿ ಆಯ್ಕೆ ಮಾಡ್ತಾ ಇದ್ದೀವಿ. ಶ್ರೀನಿವಾಸ್ ಎಸ್ ಶ್ರೀನಿವಾಸ್ ತಾಲೂಕು ಕಾರ್ಯದರ್ಶಿಯಾಗಿ ಅವ್ರನ್ನ ಆಯ್ಕೆ ಮಾಡ್ತಾ ಇದ್ದೀವಿ. ಹರಿ ತಾಲೂಕು ಕಾರ್ಯದರ್ಶಿಯಾಗಿ ಅವ್ರನ್ನ ಆಯ್ಕೆ ಮಾಡ್ತಾ ಇದ್ದೀವಿ. ದಿನಕರನ್ ತಾಲೂಕು ಕಾರ್ಯದರ್ಶಿಯಾಗಿ ಅವ್ರನ್ನ ಆಯ್ಕೆ ಮಾಡ್ತಾ ಇದ್ದೀವಿ. ನವೀನ್ ಕುಮಾರ್ ಸಿಂಗ್ರಲ್ಲಿ ತಾಲೂಕು ಸಂಘಟನಾ ಕಾರ್ಯದರ್ಶಿ. ನಗರ ಪದಾಧಿಕಾರಿಗಳನ್ನು ಈ ಸಂದರ್ಭದಲ್ಲಿ ಆಯ್ಕೆ ಮಾಡ್ತಾ ಇದ್ದೀವಿ. ಎಲ್ ಶ್ರೀನಿವಾಸ್ ನಗರ ಅಧ್ಯಕ್ಷರಾಗಿ ಆಯ್ಕೆ ಮಾಡ್ತೀವಿ. ಆನಂದ್ ಕಾರ್ಯ ಅಧ್ಯಕ್ಷರಾಗಿ ಇವ್ರನ್ನ ಆಯ್ಕೆ ಮಾಡ್ತಾ ಇದ್ದೀವಿ ನಗರ. ಮಂಜು ಪ್ರಧಾನ ಕಾರ್ಯದರ್ಶಿ ನಗರ. ಕಿಶನ್ ನಗರ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡ್ತಾ ಇದ್ದೀವಿ.
ಚರಣ್ ಗಂಗಾಧರ್ ನಗರ ಖಜಾಂಚಿಯಾಗಿ ಆಯ್ಕೆ ಮಾಡ್ತಾ ಇದ್ದೀನಿ. ಸಾಗರ್ ನಗರ ಕಾರ್ಯಾಧ್ಯಕ್ಷರಾಗಿ ಆಯ್ಕೆ ಮಾಡ್ತಾ ಇದ್ದೀನಿ. ನಂದೀಶ್ ಸಂಘಟನಾ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡ್ತಾ ಇದ್ದೀನಿ.